ಇಲ್ಲಿ ಮಹಿಮೆ ಅಂತಂದು ಅಂದರೆ ಇದು ಸುಮಾರು ಒಂದು 20 ವರ್ಷದ ಹಿಂದೆ ಒಂದೇ ಒಂದು ತ್ರಿಶೂಲ ಮಾತ್ರ ಒಂದು ಇಲ್ಲಿ ನಮ್ಗೊಂದು ಸಿಕ್ತು. ನಾನು ಅದನ್ನ ಬಂದು ನಾನೇ ಇಲ್ಲಿ ಸ್ಥಾಪನೆ ಮಾಡಿಸಿದೆ. ಸ್ಥಾಪನೆ ಮಾಡಿಸಿದ ತಕ್ಷಣ ಏನಾಯಿತು ಅಂದರೆ, ಒಂದು ಹುಡುಗ ಒಂದು ಅವರು ನಮ್ಮ ಇಲ್ಲಿ ಬೀಗ ವ್ಯಾಪಾರ, ಬೀಗ ಎಲ್ಲ ರಿಪೇರಿ ಮಾಡ್ಕೊಂಡು ಇರ್ತಾ ಇದ್ದ. ಅವನ್ನ ನಾನು ಪೂಜಾರಿಯಾಗಿ ಇಟ್ಟಿದೆ. ನಮ್ದು ಇದು ಒಂದು ಇಲ್ಲಿ ಸುಮಾರು 100-150 ಎಕರೆ ಜಮೀನುವರೆಗೂ ಇದೆಯೇ ನಮ್ಮದು. ಅಲ್ಲೇನಾಯಿತು, ನಾವು ಈ ಥರ ಎಲ್ಲ ಇದು ಮಾಡ್ಕೊಳ್ಳೋ ಇರುವಾಗ ಮತ್ತೆ ಇನ್ನೊಬ್ಬರು ಒಬ್ಬರು ಇಲ್ಲಿ ಪೂಜಾರಿಯಾಗಿ ಆಗಿದ್ದರು, ಮುನ್ಸ್ವಾಮಿ ಅಂತ. ಅವರು ಸ್ವಲ್ಪ ಇಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಇದು ಮಾಡಿಬಿಟ್ಟು ಅವರು ಸತ್ತೋದ್ರು. ಅವ್ರು ತೀರೋದ್ಮೇಲೆ ಮತ್ತೆ ಏನಾಯಿತು, ಇಲ್ಲಿ ಇನ್ನೊಬ್ರು ನಾರಾಯಣ್ ಶೆಟ್ಟಿ ಅಂತ ಅವ್ರು ಪೂಜೆ ಮಾಡಿದ್ರು. ಅವ್ರು ಸ್ವಲ್ಪ ಚಿಕ್ಕದಾಗಿ ದೇವಸ್ಥಾನ ಎಲ್ಲ ನಾವು ಅವರಿಬ್ಬರು ಸೇರಿ ಚಿಕ್ಕದಾಗಿ ಕಟ್ಟಿದ್ವಿ. ಕಟ್ಟಿದ ತಕ್ಷಣ ಅಲ್ಲೇ ಮತ್ತೆ ಏನಾಯಿತು, ಅವರು ಸತ್ತೋದ್ರು. ಆಮೇಲೆ ಮಂಜು ಅಂತ ಅವರು ಶಿವಶಕ್ತಿ ಟ್ರಸ್ಟ್ ಅಂತ ಇಟ್ಟಿದ್ದಾರೆ. ಅವ್ರು ನನಗೆ ಪರಿಚಯ ಆದರು. ನಮ್ಮೂರಲ್ಲಿ ಒಬ್ಬ ಹುಡುಗ ನಾರಾಯಣಪ್ಪ ಅಂತ ಅವ್ರನ್ನ ಪರಿಚಯ ಮಾಡಿಕೊಟ್ರು. ಆಮೇಲೆ ಅವ್ರನ್ನ ನಾನು ಹೋಗಿ ಅವರು ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ ಸರ್ ಇಲ್ಲಿ ನಡೆಸ್ಬೋದಾ ಅಂತ ಅವ್ರನ್ನ ಕೇಳಿದೆ. ಅವ್ರು ಸರ್ ನಾವು ಅದಕ್ಕೆ ಇರೋದು ಇಂಥ ಇದಕ್ಕೆಲ್ಲ ಇಂಥದ್ದೆಲ್ಲ ಮಾಡಿಕೊಂಡು ನಾವು ಇರ್ತೀವಿ, ಈ ಅದಕ್ಕೆ ನೀವು ಚೆನ್ನಾಗಿ ನಡ್ಸೋ ಹಂಗಿದ್ರೆ ಬನ್ನಿ ಅಂತ ಹೇಳಿದೆ. ಅವರು ಬಂದು ನೋಡಿದ್ರು. ಮತ್ತು ನೋಡಿದ ತಕ್ಷಣವೇ ನಾನು ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ಸರ್ ಇಲ್ಲಿ ಪೂಜೆ ಅದೆಲ್ಲ ಅಂತಂದರು. ನನಗೆ ಸರ್ ಮಾಡಿ ಸ್ವಾಮಿ, ನಮಗೇನಿಲ್ಲ ಅಂತ ಹೇಳಿದ್ವಿ. ಮತ್ತು ಮಾಡಿದ ತಕ್ಷಣ ಏನಾಯಿತು ಅಂದರೆ ಒಂದು ವಾರದಲ್ಲೇ ಸುಮಾರು 200-300 ಜನ ಬರೋಕ್ಕೆ ಶುರುವಾದರು. ಯಾರು ನನ್ಗೆ ಗೊತ್ತಾಗಿರೋವರೆಗೂ ಇಲ್ಲಿ 10 ಜನ ಕೂಡ ಬರ್ತಿರ್ಲಿಲ್ಲ. ನಾವೆಲ್ಲ ನಾನು 10-15 ದಿವಸದ 20 ವರ್ಷದಿಂದನೂ ನಾವು ಮಾಡ್ತಾ ಇದೇ ಇದೆ. ಒಂದೇ ವಾರದಲ್ಲಿ 200-300 ಜನ ಬರೋಕ್ಕೆ ಶುರುವಾದರು. ನಾವು ಸರ್ ಒಳ್ಳೇದಾಯಿತು, ಒಳ್ಳೇದು ಮಾಡಿ ಪರವಾಗಿಲ್ಲ ಅಂತ. ದೇವಸ್ಥಾನ ಎಲ್ಲ ಇದೆಲ್ಲ ಹಾಳಾಗಿ ಬಿದ್ದಿತ್ತು. ಇದು ಇಲ್ಲಿ ಮಹಿಮೆ ಏನಂದರೆ, ಇಲ್ಲಿ ನೋಡಿ, ಇದು ಈ ಏರಿಯಾ ಎಲ್ಲ ಪಾಂಡವ್ರ ಗುಡ್ಸೇನು ಅಂತ, ಪಾಂಡವರ ಗುಡಿವಲ ಅಂತ ಇದು. ಆಮೇಲೆ ಇದು ಕೋಟಕಾವಲಿ ಅಂತಿದ್ರು ಆ ಕಾಲದಲ್ಲಿ ಹೆಸರು ಇದು. ಇಲ್ಲಿ ಪಾಂಡವರು ವಾಸ ಮಾಡಿದ್ರು ಅಂತ ಒಂದು ಹಿನ್ನೆಲೆ ಇದಿದೆ. ಅದು ಒಂದು ಸುಮಾರು 100-300 ವರ್ಷದ ಹಿಂದ್ಗಡೆ ಕಥೆ ಇದು. ಯಾಕೆಂದರೆ ಇಲ್ಲಿ ನಾವು ಸುಮಾರು 200-300 ವರ್ಷದಿಂದನೂ ನಮ್ಮ ಫ್ಯಾಮಿಲಿಯವರು ಇಲ್ಲೇ ಜಮೀನ್ದಾರರು. ನಾನು ಇಲ್ಲಿ ನಮ್ಮಪ್ಪ ಅಧ್ಯಕ್ಷರು, ನಮ್ಮ ಚಿಕ್ಕಮ್ಮ ಅಧ್ಯಕ್ಷರು, ನಾನು ಮೂರನೇ ಸಲ ಅಧ್ಯಕ್ಷನಾಗಿದ್ದೇನೆ ಇಲ್ಲಿ ಪಂಚಾಯತಿ ಅಧ್ಯಕ್ಷನಾಗಿ. ಬಟ್ ಈ ಥರ ಇಷ್ಟೊಂದು ನಾವು ಡೆವಲಪ್ ಆಗುತ್ತೈತೆ ಅಂದ್ಕೊಂಡ್ಲು ಇಲ್ಲ. ಇಲ್ಲಿ ಯಾರ್ಯಾರಿಗೆ ಏನೇನು ಒಳ್ಳೇದಾಗಿದೆಯೋ ನಾನು ನೋಡಿ, ನಮಗೊಂದು ನಿನ್ನೆ ಇಲ್ಲ ಮೊನ್ನೆ ನಾನು ಇದುವರೆಗೂ ಇಲ್ಲ ನಾನು ಪೂಜೆ ಮಾಡಿಸ್ಲಿರ್ಲಿಲ್ಲ. ಇವ್ರು ಬಂದಮೇಲೆ ಮೊನ್ನೆ ಬಂದೇನಾಯಿತು, ನನಗೊಂದು ಕೋರ್ಟಲ್ಲಿ ಕೇಸಿತ್ತು, ಕೋರ್ಟಲ್ಲಿ ಚೆನ್ನೈಯಲ್ಲಿ. ಅದೇನಾಯಿತು, ನಮ್ಮ ಕಡೆ ಆಗಲಿರಲಿಲ್ಲ, ನನಗೆ ಅಕ್ಯೂಸ್ ಮಾಡಿಬಿಟ್ರು ಕೋರ್ಟಲ್ಲಿ. ಏನಪ್ಪ ನಾನು ಒಂದು ಅಧ್ಯಕ್ಷರಾಗಿ ಇಷ್ಟೊಂದು ತಪ್ಪು ಮಾಡ್ಕೊಂಡ್ಬಿಟ್ಟೆ ಅಂಥದ್ದು ಅಂತ ಅಲ್ಲಿ ನಾನು ಈ ದೇವ್ರ ಹತ್ರ ನಾನು ಕೇಸ್ ಮಾಡಿದ್ದೆ ಅಷ್ಟೇ. ಅವ್ರ ಲಾಯರು ನಾನು ಸರಿ ಮಾಡಲಿಲ್ಲ. ಏನಾಯಿತು ಅಂದರೆ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ. ಮತ್ತೆ ನಾನು ಹೈಕೋರ್ಟ್ ಹೋದೆ. ಹೈಕೋರ್ಟ್ ಹೋಗಿದ ತಕ್ಷಣ 8 ದಿವಸದಲ್ಲಿ ನನಗೆ ಬಿಡುಗಡೆ ಆಗೋಯ್ತು. ಆಮೇಲೆ ಮೊನ್ನೆ ನಾನು ಇಲ್ಲಿ ಬಂದು ಸ್ವಾಮಿ ಇದು ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋದೆ. ಅದಕ್ಕೆ ಇವತ್ತೇ ಪೂಜೆಗೆ ನಾನು ಕೊಟ್ಟಿರೋದು ಇಷ್ಟು ದಿವಸಕ್ಕೆ. ಅಂಥದ್ದೆಲ್ಲ ಒಳ್ಳೇದಾಯಿತು. ಆವಾಗ ಅಂದ್ಕೊಂಡು ಓಹೋ, ಎಲ್ಲೋ ಏನೋ ಒಂದು ಕಡೆ ಇಲ್ಲಿ ಒಂದು ಶಕ್ತಿ ಇದೆ, ಬಟ್ ಅದು ನಮ್ಗೆ ಕಾಣಿಸ್ತಾ ಇಲ್ಲ, ಕಾಣಿಸ್ದಿರೇ ಇತ್ತು. ಈಗ ಅವರು ಬೆಣ್ಣೆ ಇದು ಆಲದಲ್ಲಿ ಬೆಣ್ಣೆ ತೆಗೆದು ನೋಡಿಸ್ತಾರ, ಈ ಶಕ್ತಿನ ಇಲ್ಲಿರೋ ಶಕ್ತಿಸಿದ್ದಾರೆ. ಮೊನ್ನೆ ನಮ್ಮ ಇಲ್ಲಿ ನಮ್ಮ MLA ಸಾಹೇಬರು ಬಂತ ಇಲ್ಲೆಲ್ಲ ಎಲ್ಲ MLAಗಳು ಇಲ್ಲಿ ಬರ್ತಾರೆ. ಡೆಂಗನಿಕೋಟೆ MLA, ಇದು ನಮ್ಮ ಇವರು ರಾಮಚಂದ್ರಪ್ಪ ಅವರು, ಮತ್ತೆ ಅವರು ನಮ್ಮ ಇವರು ವೈ ಪ್ರಕಾಶ್ ಅವರು, ಆಮೇಲೆ MP ನನಗೆ ತುಂಬ ಆಪ್ತರು. ಅವರು ನಮ್ಮ ಈಗ MP ಆಗಿದ್ದಾರೆ. ಅವರು ಸುಮಾರು ಒಂದು 20 ಸಲ ಬಂದಿದ್ದಾರೆ ಇಲ್ಲಿ ಬಿಡಿ ಅವರು. ಅವ್ರ ಮುಂದೆಯಿಂದ ನಮಗೆ ಸ್ನೇಹಿತರವರು, ಈಗ MP ಆಗಿದ್ದಾರೆ ಗೋಪಿನಾಥ್ ಅಂತ. ಅವರು ಎಲ್ಲ ನಾವು ಇಲ್ಲಿ ಎಲ್ಲ ಬಂದು ಹೋದ್ಮೇಲೆ ಇಷ್ಟೊಂದು ಡೆವಲಪ್ ಆಗಿದೆ. ನಮ್ಮ ರಾಮಚಂದ್ರ ಅವ್ರು ಸಾಮಾನ್ಯವಾಗಿ ದೇವರು ಅಂದರೆ ಅಷ್ಟು ಸುಮ್ಮನೆ ಹಂಗಂತಾರೆ. ಇಲ್ಲಿ ಬಂದು 1 ಅವರ್ ಕುತ್ಕೊಂಡ್ರು. ಅವಾಗ ಅಂದ್ಕೊಂಡು ಏನೋ ಒಂದು ಮಹಿಮೆ ಇದೆ ಇಲ್ಲಿ ಅಂತ.
ರಹಸ್ಯ ತೆರೆದು ತೋರುವ ಭಾಸ ಅಭಾಸ ಲೋಕೋ ಭಿನ್ನ ರುಚಿ ವಿಶ್ವವ್ಯಾಸ ಕರುಣಿಸು ಮೋಕ್ಷವ ಶ್ರೀ ಶನಿದೇವ ಭಕ್ತಿ ಮುಕ್ತಿಯ ನೀಡಿದ ದೇವ ಭಕ್ತಿ ಮುಕ್ತಿಯ ನೀಡಿದ.